ಸರ್ ನಮಸ್ಕಾರ. ಹಾಯ್ ಸರ್, ಬ್ಯಾಟ್ರಿ ತಗೊಂಡೋಗಿ ಬಂದಿದ್ದಾರೆ. ಸರ್, ಎಲ್ಲಿಂದ ಬಂದಿರೋದು?
ಸರ್, ವಿಜಯಪುರದಿಂದ.
ಓಕೆ, ಯಾವ ಗಾಡಿ ಸರ್ ನಿಮ್ದು?
Activa Honda.
Okay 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 okay. ಇಲ್ಲಿ ವಿಜಯಪುರದಲ್ಲಿ ನಿಯರ್ ಬೈ ಅಂಗಡಿಗಳು ಯಾವ ಸರ್ಚ್ ಮಾಡಿದ್ರೆ ಹೇಗೆ ಗೊತ್ತಾಯ್ತು ನಮ್ಮ ಅಂಗಡಿ?
ಸರ್, ಅದು ಬಾಣಸವಾಡಿ ಕಡೆ ಹೋಗಿದ್ದೆ. ಅಲ್ಲಿ ಹೋಗಿದ ತಕ್ಷಣ ತೌಸಂಡ್ ಫೈವ್ ಫಿಫ್ಟಿ ಹೇಳಿದ್ರು.
Okay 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 okay.
Sir, ನಮಗ್ ಗೊತ್ತಿರೋ ತರ ಒಬ್ರು ಹೇಳಿದ್ರು, ಈ ತರ ಮಹದೇವಪುರ ಹತ್ರ ಹೋದ್ರೆ ಸ್ವಲ್ಪ ಕನ್ಸೆಷನ್ ಆಗುತ್ತೆ ಅಂತ.
ಹಾ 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 ಹಾ. ಓಕೆ ಓಕೆ.
ಅದಕ್ಕೋಸ್ಕರ ಇಲ್ಲಿ ಬಂದಿದ್ದು ನಾವು.
ಹಾ ಹಾ. ಸರಿ sir, okay.
ಇಲ್ಲಿ ಬಂದ್ರೆ ಪರವಾಗಿಲ್ಲ, ಸಂತೋಷ ಆಯ್ತು. ಒಳ್ಳೆ ಪ್ರೈಸ್ಗೆ ಕೊಟ್ಟಿದ್ದೀರಾ.
ಓಕೆ.
ಏನು ಆತರ ನಿಮ್ಗೂ ಲಾಸ್ ಇಲ್ಲ, ನಮಗೂ ಲಾಸ್ ಇಲ್ಲ, ಕೊಟ್ಟಿದ್ದೀರಾ ಸರ್. ಏನು ತೊಂದ್ರೆ ಇಲ್ಲ.
Thank you. ಹಿಂಗೆ ನೀವು ಬರ್ತಾ ಇರಿ. ಮತ್ತೆ ಯು ಪಿ ಎಸ್ ಮತ್ತೆ ಸಿ ಸಿ ಟಿವಿನೂ ನಮ್ಮ ಹತ್ರ ಇದೆ. C C T V, U P S refer ಮಾಡಿದ್ರೆ ನಮ್ಮ ಅಡ್ರೆಸ್ ಕೊಡಿ. K R Puram I T P L main road ಅಲ್ಲಿ ನಮ್ಮ ಸ್ಟೋರ್ ಇರೋದು. ಬ್ಯಾಟ್ರಿ ಕಂಪ್ಲೇಂಟ್ಸ್ ಇದ್ರೂ ಬನ್ನಿ. ಫೋರ್ ಇಯರ್ಸ್ ಕೊಟ್ಟಿದ್ದಾರೆ ಬ್ಯಾಟ್ರಿ ಲೈಫ್, ಟೂ ಇಯರ್ಸ್.